ಶಿಲ್ಪ,
ಯಾರು?
ನಾನು ಈ ಊರ ಅಗರ್ಭ ಶ್ರೀಮಂತ ಪ್ರೇಮರಾಜ್ ಅಂತ.
ಓಹೋ, ನಿನ್ನನ್ನು ನೋಡಿದಾಗ್ಲೇ ನನಗೆ ಅರ್ಥವಾಯ್ತು ನೀನು ಯಾರು ಅಂತ. ಇಲ್ಲಿಗೆ ಬಂದ ಕಾರಣ?
ಕಾರಣವಿದ್ದಾಗಲೇ ಬರಬೇಕಲ್ಲ ಶಿಲ್ಪ. ಹಾ, ಹೇಗೆ ಚೆನ್ನಾಗಿದೀಯಾ?
ನೋಡಿ, ನಮ್ಮ ಸುಖ ದುಃಖಗಳನ್ನು ವಿಚಾರ ಮಾಡಲು ನಿಮಗೆ ಅವಶ್ಯಕತೆ ಇಲ್ಲ. ನಮ್ಮ ಸುಖ ದುಃಖಗಳನ್ನು ವಿಚಾರ ಮಾಡಲು ಆ ದೇವರಿದ್ದಾನೆ. ನಮ್ಮ ಬಗ್ಗೆ ನೀವು ಕರುಣೆ ತೋರಿಸುವ ಅವಶ್ಯಕತೆ ನಮಗಿಲ್ಲ. ಸುಮ್ಮನೆ ಬಾಯಿ ಮುಚ್ಚಿಕೊಂಡು ಹೊರಟೋಗಿ ಇಲ್ಲಿಂದ.
ಶಿಲ್ಪ, ಸುತ್ತ 20 ಹಳ್ಳಿಗಳಿಗೆ ನಾನೇ ಅಗರ್ಭ ಶ್ರೀಮಂತ, ಲಕ್ಷ್ಮೀಪತಿ ಕೂಡ. ಹೀಗಿರುವಾಗ ನಿನ್ನ ಮನೆಗೆ ಬಂದಿರುವ ಲಕ್ಷ್ಮಿಯನ್ನು ಹೊರಗೆ ಕಳಿಸಬೇಡ. ವಿಚಾರ ಮಾಡಿ ನೋಡಿ ಹೇಳು.
ಅಂದರೆ?
ಅಂದರೆ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕಾರ ಮಾಡಿ ನನ್ನ ಸಂಪತ್ತಿನ ಒಡತಿಯನ್ನಾಗಿಸಿ ನಿನ್ನ ಕಷ್ಟದಲ್ಲಿ ಭಾಗಿಯಾಗಿ ನಿನಗೆ ಸುಖ ಕೊಡಲು ಬಂದಿರುವೆ.
ಏ, ಏನಂದ್ಯೋ? ನೀನು ನನ್ನ ಕೈ ಹಿಡಿದು ನನ್ನನ್ನು ನಿನ್ನ ಸತೆಯನ್ನಾಗಿಸಿಕೊಳ್ಳಲು ಬಂದಿರುವೇನೋ ಮುದುಗೂಬೆ? ನಿನಗೆ ವಯಸ್ಸೆಷ್ಟು ಅಂತ ಗೊತ್ತೇನೋ ನಾಯಿ? ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ಮರ್ಯಾದೆಯಿಂದ ಬಾಯಿ ಮುಚ್ಚಿಕೊಂಡು ಹೊರಟೋಗು ಇಲ್ಲಿಂದ.
ಶಿಲ್ಪ, ಬಾಯಿ ಮುಚ್ಚಿಕೊಂಡು ಇಲ್ಲಿಂದ ಹೋಗಲು ಬಂದಿಲ್ಲ. ಈ ನಿನ್ನ ಸುಂದರವಾಗಿ ಮಕರಂದ ತುಂಬಿಕೊಂಡಿರುವ ಈ ನಿನ್ನ ದೇಹದ ಅಂದವನ್ನು ದುಂಬಿಯಾಗಿ ಹೀರಲು ಬಂದಿರುವೆ ಶಿಲ್ಪ, ದುಂಬಿಯಾಗಿ ಹೀರಲು ಬಂದಿರುವೆ.
ಏ, ನನ್ನ ತಂದೆ ವಯಸ್ಸಿನಲ್ಲಿ ಇದೆಯಾ? ಈ ರೀತಿ ಮಾತನಾಡಲು ನಾಚಿಕೆ ಆಗುದಿಲ್ವೇ ನನಗೆ? ಈ ರೀತಿ ಕಾಮದಾಟಕ್ಕೆ ಕರಿತಾ ಇದ್ದಲ್ಲ ಯಾಕೆ?
ಶಿಲ್ಪ, ಕಾಮಕ್ಕೆ ಕಣ್ಣಿಲ್ಲ, ರತಿ ಕ್ರೀಡೆ ಆಡಲು ವಯಸ್ಸಿನ ಅಗತ್ಯವಿಲ್ಲ. ಈ ನಿನ್ನ ಗೊಡ್ಡು ಪುರಾಣಗಳು ನನಗೆ ಬೇಕಾಗಿಲ್ಲ. ಸುಮ್ಮನೆ ಹಠ ಮಾಡದೆ ಚಟ ತೀರಿಸಿಕೊಳ್ಳೋಣ.
ಏ, ಯಾರು ಇಲ್ಲದ ಸಮಯದಲ್ಲಿ ಬಂದು ಒಂಟಿ ಹೆಣ್ಣನ್ನು ಈ ರೀತಿ ಕೆಣಕ್ತಾ ಇದೆಯಲ್ಲ, ನೀನೊಬ್ಬ ಗಂಡಸೇನೋ? ಏ ನೋಡು, ಇದೇ ತರ ನೀನೇನಾದ್ರೂ ಮಾತನಾಡ್ತೀಯ ಆದ್ರೆ ನಿನ್ನ ನಾಲಿಗೆಯನ್ನೇ ಕತ್ತರಿಸಿ ಹಾಕಬೇಕಾಗುತ್ತೆ. ಎಚ್ಚರ.
ಶಿಲ್ಪ, ಈ ನಿನ್ನ ಗೊಡ್ಡು ಬೆದರಿಕೆಗಳಿಂದ ನಾನು ಹೆದರುವುದಿಲ್ಲ. ನಿನ್ನನ್ನು ಒಂದು ಹೆಜ್ಜೆ ಸಹಿತ ಇಲ್ಲಿಂದ ಬಿಡಲಾರೆನು ಶಿಲ್ಪ.
ನೋಡು, ಈ ವಿಷಯ ಏನಾದ್ರೂ ವೀರಾದಿ ವೀರನ ನನ್ನಂದ್ರಿಗೆ ಗೊತ್ತಾಯ್ತು ಅಂದ್ರೆ ನಿನ್ನ ಮೈ ಚರ್ಮ ಸುಲಿದು ನನ್ನ ಚಪ್ಪಲಿಯನ್ನಾಗಿ ಮಾಡಿಸಿ ಹಾಕುತ್ತಾರೆ. ಬಲಿ ಜೋಕೆ, ಹೊರಟೋಗೋ ಇಲ್ಲಿಂದ.
ಏ ಶಿಲ್ಪ, ನೀನೊಂದು ಅಫ್ಸಾಲ್ ಬಡ ಬಿಕಾರಿ ಹೆಣ್ಣು. ನಿನಗೆ ಹೇಗೆ ಬಿಡುತ್ತೇನೆ ನಾನು? ನಿಮ್ಮಂತ ಬಡ ಹೆಣ್ಣುಗಳ ಶೀಲವನ್ನು ಕುಕ್ಕಿ ಕುಕ್ಕಿ ತಿನ್ನದೆ ತಿನ್ನಲೆಂದೇ ಆ ಪರಮಾತ್ಮ.
ನಮ್ಮನ್ನು ಸೃಷ್ಟಿಸಿದ್ದಾನೆ ಶಿಲ್ಪ, ನಮ್ಮಂತ ಶ್ರೀಮಂತರನ್ನು ಸೃಷ್ಟಿಸಿದ್ದಾನೆ.
ಅಯ್ಯೋ ಬೇಡ ಯಜಮಾನ್ರೆ, ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳಿಕೊಳ್ತೇನೆ. ನೋಡಿ, ನಾನು ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಅಂತ ತಿಳಿದುಕೊಂಡು ನನ್ನನ್ನು ಬಿಟ್ಟು ಬಿಡಿ ಯಜಮಾನ್ರೆ, ನಿಮಗೆ ಕೈ ಮುಗಿದು ಕೇಳ್ಕೊಳ್ತೇನೆ.
ಮಗಳು ಶಿಲ್ಪ, ನಿನ್ನಂತ ವಯಸ್ಸು ತುಂಬಿದ ಹೆಣ್ಣುಗಳಿಗೆ ನಮ್ಮಂತವರು ತಂದೆಯಾದರೆ ನಿನ್ನಂತ ಹೆಣ್ಣುಗಳಿಗೆ ಗಂಡನಾಗುವವರು ಯಾರು? ಸುಮ್ಮನೆ ಹಠ ಮಾಡದೆ ಒಪ್ಪಿಕೋ.
ಅಯ್ಯೋ ಬೇಡ ಯಜಮಾನ್ರಿ, ದಯವಿಟ್ಟು ಈ ರೀತಿ ಮಾತನಾಡಬೇಡಿ ನೀವು. ನೋಡಿ, ನಾನು ನನ್ನ ಅಣ್ಣಂದರಿಗೆ ಒಳ್ಳೆಯ ತಂಗಿಯಾಗಿ ಬಾಳಬೇಕು ಅಂತ ನೂರಾರು ಆಸೆಗಳನ್ನು ಇಟ್ಟುಕೊಂಡಿದ್ದೇನೆ. ದಯವಿಟ್ಟು ನಿಮ್ಮ ಮಗಳು ಅಂತ ತಿಳಿದುಕೊಂಡು ತಂದೆಯಾಗಿ ನನಗೆ ಆಶೀರ್ವಾದ ಮಾಡಿ, ನೀವು ನನಗೆ ಆಶೀರ್ವಾದ.
ಶಿಲ್ಪ, ನಾನು ಹೇಳಿದ ಹಾಗೆ ಒಪ್ಪಿಕೊಂಡರೆ ನೀನು ನನ್ನ ಅಂತಃಪುರದ ರಾಣಿಯಾಗಿ ಮೆರೆವೆ. ಇದರಿಂದ ನಿನ್ನ ಅಣ್ಣಂದಿರು ಸಹಿತ ಸುಖದಿಂದಿರಬಹುದು. ವಿಚಾರ ಮಾಡಿ ನೋಡು.
ಏ ಎಲ್ಲೋ ಮುದುಗೂಬೆ, ಇಷ್ಟೊಂದು ಕರುಣೆಯಿಂದ ಈ ಹೆಣ್ಣು ಬೇಡಿಕೊಂಡ್ರು ನಿನಗೆ ಕರುಣೆ ಅನ್ನೋದಿಲ್ವೇನೋ ಕಾಮದ ನಾಯಿ? ನೋಡು, ನಿನ್ನಂತೆ ಹಾರಾಡಿ ಎಷ್ಟೋ ಗಂಡಸರು ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋಗಿದ್ದಾರೆ. ರಾಮಾಯಣ ಮಹಾಭಾರತ ಕಥೆಯನ್ನು ಕೇಳಿಲ್ವೇನೋ ನೀನು? ಸೀತೆಗಾಗಿ ರಾವಣ ಏನಾದ, ಅವನೇ ಪರಿಸ್ಥಿತಿ ಏನಾಯ್ತು ಅಂತ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ನನ್ನ ಕೈಯಲ್ಲಿ ನೀನು ಹೆಣವಾಗಿ ಬೀಳುವೆ ಮಗ ಜೋಕೆ.
ಸುಮ್ಮನೆ ಹಠ ಮಾಡಿ ನನ್ನನ್ನು ಕಾಮದ ಪಿತ್ತನ್ನು ನೆತ್ತಿಗೇರಿಸಬೇಡ ಶಿಲ್ಪ, ಕಾಮದ ಪಿತ್ತನ್ನು ನೆತ್ತಿಗೇರಿಸಬೇಡ. ಸುಮ್ಮನೆ ನೀನು ಒಪ್ಪಿಕೋ, ಇಲ್ಲದಿದ್ದರೆ ಬಲಾತ್ಕಾರವೆಂಬ ಬಾಣ ಪ್ರಯೋಗ ಮಾಡಬೇಕಾಗುತ್ತದೆ. ಜೋಕೆ.
ಏ ಬಾಯಿ ಮುಚ್ಚೋ ಕಾಮದ ಪಿಂಡವೇ, ಎಷ್ಟು ಜನ ಹೆಣ್ಣು ಮಕ್ಕಳ ಜೀವನ ಹಾಳು ಮಾಡಿದ್ಯೋ ನಾಯಿ, ಎಷ್ಟು ಜನ ಹೆಣ್ಣು ಮಕ್ಕಳ ತಾಳಿಯನ್ನು ಕಿತ್ತು ಹಾಕಿದ್ಯೋ ಪಾಪಿ. ನೋಡು, ನಿನ್ನಂತವನಿಗೆ ನಾನು ತಕ್ಕ ಪಾಠವನ್ನು ಕಲಿಸೇ ಕಲಿಸುತ್ತೇನೆ ಕಣ, ಕಲಿಸೇ ಕಲಿಸುತ್ತೇನೆ.
ಸುತ್ತ 20 ಹಳ್ಳಿಗಳಿಗೆ ನಾನೇ ಶ್ರೀಮಂತನಿರುವಾಗ ಎಷ್ಟೋ ಹೆಣ್ಣುಗಳು ನನ್ನ ಕೈಯಲ್ಲಿ ಸುಖ ಅನುಭವಿಸಿ ಹೋಗಿದ್ದಾರೆ. ಆಫ್ಟರ್ ನೀನೊಂದು ಬಡಬಿಕಾರಿ ಹೆಣ್ಣು, ನೀನೇನು ಮಾಡಬಲ್ಲೆ?
ಏ ಧೈರ್ಯ ಇದ್ರೆ ಮುಟ್ಟಿ ನೋಡೋ, ನೀನು ಬಾರೋ ಗಂಡಸಾಗಿ ಮೋನ.
ಎಲ್ಲ ಸೊಟ್ಟಿನ ಹೆಣ್ಣೆ,
ದೂರಾಗು ಮಾನವ ಜಾತಿಯ ಪಶುವೇ.
ಎಲ್ಲ ಕುನ್ನಿ, ಇಂಥ ಸಮಯದಲ್ಲಿ ನೀನೇಕೆ ಬಂದೆಯೋ ಇಲ್ಲಿಗೆ?
ಅಪ್ಪ, ನೀನು ಇಂಥ ಹೊಲಸು ಕೆಲಸ ಮಾಡುವೆ, ನಾಚಿಕೆ ಆಗುವುದಿಲ್ಲವೇ?
ಕಿರಣ್, ನೀನು ಮನೆಗೆ ಬಾ, ಆಮೇಲೆ ವಿಚಾರಿಸಿಕೊಳ್ತೀನಿ.
ಹೊಸದೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲ, ಹೊಸದೂರಲ್ಲಿ
कितनी चमकती है तेरा जंपर की गुंडी, कितनी चमकती है तेरा जंपर की गुंडी, तू है मेरा बचपन की रंडी, तू है मेरा बचपन की रंडी। समझे?
ನೋಡಿ, ಅವರ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುತ್ತೇನೆ.
ಛೇ ಛೇ, ಕ್ಷಮೆ ಕೇಳುವಂತ ತಪ್ಪು ನೀವೇನು ಮಾಡಿದ್ದೀರಾ? ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ ದೇವರು ನೀವು.
ಅಂದ್ರೆ ತಾವು?
ನೋಡಿ, ನಾನು ಈ ಊರಿನ ರಾಜಣ್ಣನ ತಂಗಿ ಅಂತ, ಅದು ಅಲ್ಲದೆ ನೀವ್ಯಾರು ಅಂತ ನನಗೆ ಗೊತ್ತಾಗ್ಲಿಲ್ಲ.
ನಾವು ಈ ಊರಿನ ಜಮೀನ್ದಾರನ ಮಗ.
ಹೌದಾ? ನೋಡಿ, ನೀವು ನನ್ನ ಮಾನ ಪ್ರಾಣವನ್ನು ಕಾಪಾಡಿದ್ರ, ಅದಕ್ಕೋಸ್ಕರ ನೀವು ನನಗೊಂದು ಮಾತು ನಡೆಸಿಕೊಡಬೇಕು.
ಅದೇನು ಹೇಳು ಶಿಲ್ಪ?
ಏನಿಲ್ಲ, ನೀವು ನನ್ನ ಕೈ ಹಿಡಿದು ನಿಮ್ಮ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕು ಅಂತ ನಿಮ್ಮ ಅಡಿ ಹಿಡಿದು.
ಏನು ಶಿಲ್ಪ, ಇದೇ ನಿನ್ನ ಕೊನೆಯ ನಿರ್ಧಾರ?
ಹಾ ಹೌದು, ಇದೇ ನನ್ನ ಕೊನೆಯ ನಿರ್ಧಾರ. ಅದು ಅಲ್ಲದೆ ನನ್ನ ತಂದೆ ತಾಯಿಯ ಮೇಲೆ ಆಣೆ ಮಾಡಿ ಹೇಳ್ತೇನೆ, ಈ ಮಾತು ಸತ್ಯ ಕಿರಣ್.
ನನ್ನ ಪ್ರೇಮದ ಗೆದ್ದ ನನ್ನ ಪ್ರೇಮದ ಪ್ರೀತಿಯ ಹರಗಿಣಿಯೇ.
ಹೌದೇ ನನ್ನ ರಾಜ್ಕುಮಾರ, ನನ್ನ ಮನಸ್ಸನ್ನು ಕದ್ದ ನೀನೇ ನನ್ನ ರಾಜ್ಕುಮಾರ. I love you Kiran, I love you.
ಇದೇ ಸಮಯದಾಗ ಒಂದು ಸೊಗಸಾದ ಗೀತೆಯನ್ನು ಹಾಡ ಶಿಲ್ಪ.
ಆಯ್ತು ನನ್ನ ರಾಜ.
ಹೃದಯ ಮೀಟಿದಾಗ, ಶ್ರುತಿಯು ನುಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಹೃದಯ ಮೀಟಿದಾಗ, ಸುದ್ದಿಯು ಕೂಗಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ, ಹಾರಾಡಿ ನಲಿವಾಗ, ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ. ಜೀವಂತಿ ರಸ ಜೀವನ.
ಹೃದಯ ಮೀಟಿದಾಗ, ಶ್ರುತಿಯು ಮೂಡಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ. ಜೀವಂತಿ ರಸ ಜೀವನ. ಹೃದಯ ಮೀಟಿದಾಗ, ಶ್ರುತಿಯು ಕೂಗಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಮಗುವಿನ ಸಾಗರ ಕಾಡದ ಮನಸ್ಸಿನ ಕಲ್ಪನೆ, ಮನಸ್ಸಿನ ಭಾವನೆ ಎಲ್ಲವೂ ಪ್ರೇಮದಾಗವನೆ. ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ. ಜೀವಂತಿ ರಸ ಜೀವನ. ಹೃದಯ ಮೀಟಿದಾಗ, ಶ್ರುತಿಯು ಕೂಗಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ.
ಸಮಯ ಜೀವನ ರಸಿರಸಿಗಾನ ಹೂವಿನ ಗಂಧಕ್ಕೆ ದುಂಬಿಯ ತನವ ಸೆಳೆಯುವ ದೇಹದ ಮನಮೋಹನ. ಗೆಳತಿ ಬಾಳಲ್ಲಿ ಹೊಸರಾಗ ಆನಂದ. ಸೋ ಸ್ವೀಟ್, ಎಲ್ಲಿ ಒಂದು ಕಿರುನಗು ಜೇನಂತೆ ರಸ ಜೀವನ. ಲಾ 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 ಲಾ.
ನೋಡಿ ಕಿರಣ್, ನಾಳೆ ನಮ್ಮ ಮನೆಗೆ ಬಂದು ನಮ್ಮ ಅಣ್ಣ ಅತ್ತಿಗೆ ಹತ್ರ ನಮ್ಮ ಮದುವೆ ವಿಷಯವನ್ನು ಮಾತನಾಡಿ.
ಆಯ್ತು, ಬಾಯ್ ಬಾಯ್.
ಟಾಟಾ.
ಬೇಗನೆ ಬಂದು ಒಂದು ಹೆಣ್ಣಿನ ಜೀವವನ್ನು ಉಳಿಸಿದೆ. ನಿನ್ನೆದುರೇ ಇಂಥ ಕೃತ್ಯ ನಡೆದಿದೆ, ಸುಮ್ಮನೆ ಕುಳಿತಿರುವಲ್ಲ. ಜಗವೇ ವಿಚಿತ್ರವಾಗಿದೆ. ನನ್ನ ತಂದೆ ಊರಿನಲ್ಲಿ ನೆನೆಸಿಕೊಂಡಾಗ ಇಂಥ ಐಕತೆ ಕೆಲಸವನ್ನು ಮಾಡುತ್ತಿದ್ದಾರೆ. ಇಷ್ಟು ದಿನ.